ಎಂದು ತಿಳಿಯ ತಿಳಿಯಬೇಕು. ಇದು ತಿಳ್ಕೊಂಬಂದ್ರೆ ಪಂಚವಿಂಶತಿ ತತ್ವಗಳು ನಾನಲ್ಲ, ಇವು ನನ್ನೂ ಅಲ್ಲವೆಂದು ತಿಳಿಯುವುದರಿಂದ ಏನು ನಿಶ್ಚಯ ಆತವು ಅನ್ನೋ ಪ್ರಶ್ನೆ.
ಹ್ಞೂ
ಇಲ್ಲಿವರೆಗೆ ನೀವು ಹೇಳ್ಕೊತ ಬಂದ್ರಿ, ಅದರಿಂದ ನಮ್ಗೆ ಲಾಭ ಬೇಕಲ್ಲ, ಏನು ನಿಶ್ಚಯ ಆಗ್ತಿದ್ರಿಂದ, ಏನು ಲಾಭ ಆಗ್ತಿದ್ರಿಂದ ಶಿಷ್ಯ ಕೇಳ್ತಾನೆ.
ಹೌದು ರೀ.
ಅದಕ್ಕೆ ಉತ್ತರ ಹೇಳ್ತಾರೆ. ಸ್ಥೂಲ ದೇಹದ ಧರ್ಮವಾದ ನಾಮ, ರೂಪ, ಜಾತಿ, ಆಶ್ರಮ, ವರ್ಣ, ಸಂಬಂಧ, ಪರಿಣಾಮ, ಜನ್ಮ ಮರಣಗಳು ನಾನಲ್ಲ, ಇವು ನನ್ನ ಎಲ್ಲವೆಂದು ನಿಶ್ಚಯವಾಗುವುದು. ಈ ಸ್ಥೂಲ ದೇಹ ಧರ್ಮವಾದಂಥ ನಾಮನೂ ನಾನಲ್ಲ, ನನ್ನ ಹೆಸರು ನಾನ ತಿಳ್ಕೊಂಡಿನ, ಅದು ಹಣ ಹದಿಮೂರು ದಿವ್ಸಕ್ಕೆ ಬಂದ ಹೆಸರ ನಾನಾ ತಿಳ್ಕೊಂಡೇನಿ, ಈಗ ನಂದಲ್ಲ ನನ್ನ ನಿಶ್ಚಯ.
ಹ್ಞೂ
ಇನ್ನು ಜಾತಿನ ಸತ್ಯ ತಿಳ್ಕೊಂಡೇನಿ, ಅದು ನಂದಲ್ಲತ್ ನಿಶ್ಚಯ ಆಯ್ತು. ಆಶ್ರಮ ಸತ್ಯ ತಿಳ್ಕೊಂಡಿನ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ, ಇವೆಲ್ಲ ನಾ ಸತ್ಯ ತಿಳ್ಕೊಂಡೇನಿ, ಅವು ನಾನಲ್ಲ ಅನ್ನೋದು ನಿಶ್ಚಯ ಆಗ್ತದೆ. ವರ್ಣಗಳನ್ನು ನಾ ಕೆಂಪದನು, ನಾ ಕರ್ಗದನು, ನಾ ಉದ್ದದನು, ಅವು ನಾನು ತಿಳ್ಕೊಂಡೇನಿ, ಅವು ನಾನಲ್ಲ ನಿಶ್ಚಯ ಆಗ್ತದೆ. ಜನ್ಮರಣ ಆದ್ರೆ ನಾ ಹುಟ್ಟೇನಿ, ನಾ ಸಾಯ್ತನು, ಇವೆಲ್ಲ ನಾನು ನಂದು ತಿಳ್ಕೊಂಡು ಏನು ತಿಳ್ಕೊಂಡಿವಲ್ಲ, ಇವೆಲ್ಲ ನಾನಲ್ಲತ್ ನಿಶ್ಚಯ ಆಗ್ತೈತಲ್ಲ ಇದು. ಅವುಗಳು ನಾನಲ್ಲವೆಂದು ನಿಶ್ಚಯವಾಗೋದು. ಇನ್ನು ಕೇಳೋದ್ರಿಂದ ಏನು ಲಾಭ ಆಗ್ತೈತಿ ನೀ ಹೇಳಿ ಕೇಳಿಲ್ಲ, ಇಷ್ಟು ಲಾಭ ಐತಿ ನಾವು ಎಲ್ಲ ನಾನು ಕೂತಿದ್ದು ನೋಡ.
ಹ್ಞೂ ನಾಮ, ರೂಪ, ವರ್ಣ, ಜಾತಿ ಅನ್ನುವ
ಹಾಂ, ಅವೆಲ್ಲ ನಾನಲ್ಲ, ನಾನು ಅಲ್ಲ, ನಾಮವು ನಾನಲ್ಲ, ನನ್ನದು ಅಲ್ಲ ತಿಳಿಯಬೇಕು ಅಂತ ಹೇಳಿದ್ರು. ಜನ್ಮಕ್ಕಿಂತ ಪೂರ್ವದಲ್ಲಿ ನಾಮವು ಇರಲಾರದು. ಹುಟ್ಟಕ್ಕಿಂತ ಮೊದಲು ಹೆಸರಿತ್ತಾನ, ನಮ್ಗೆ ಹೆಸರು ಇದ್ದಿಲ್ಲ.
ಇಲ್ಲ.
ಜನ್ಮಾಂತರದಲ್ಲಿ ನಾಮವು ಕಲ್ಪಿತವಾಗಿರ್ಬೋದು. ಮತ್ತೆ ಹುಟ್ಟಿದ ಮೇಲೆ ನಾಮ ಕರೆ ಐತೇನೆ, ಅದು ಅದು ಕಲ್ಪಿತ ಐತೆ. ಕಲ್ಪಿತ ಲಕ್ಷಣ ಏನು
ಹ್ಮ್.
ತ್ರಿಕಾಲ ಏನು?
ಹೇಳ,
ಹ್ಮ್. ತ್ರಿಕಾಲದಲ್ಲಿ ತಾನಿರುವ ಸ್ವಪ್ನ ಹೇಳ್ತಾರೆ.
ಅವ್ರು ಹೇಳತ್ತಾರೆ ಈಗ. ಹ್ಞೂ,
ಇಲ್ಲ ಬಿಡ್ರಿ, ಹೇಳ್ರಿ.
ತಿರ್ಕಾಲದಲ್ಲಿ ತಾನೇ ಸ್ವಪ್ನ ಅಂತ ಯಾವ ತೋರ್ತತ್ಲೆ, ಮೂರು ಕಾಲದಲ್ಲಿ ಇಲ್ಲದ
ತೋರೋದು ಕಲ್ಪಿತ.
ಕಲ್ಪಿತ.
ಅದು ಕಲ್ಪಿತ. ಶರೀರ ಭಿನ್ನ ಭಿನ್ನವ ಅಂಗಗಳನ್ನು ವಿಚಾರಿಸಿದರೂ ನಾಮವು ನಿಶ್ಚಯವಾಗುವುದಿಲ್ಲ. ಈಗ ಮಲ್ಲಪ್ಪ ಕಲ್ಲಪ್ಪ ಹೆಸರೈತಿ, ಆ ಕಲ್ಲಪ್ಪ ಎಲ್ಲಿದ? ನನ್ನ ಕಾಲು ಕಡಿದಾನೋ, ತಲೆ ಕಡಿದಾನೋ, ಅಂಗಗಳು ಅಂಗಗಳು ಹಾಂ ಏನು ಕೈ ಕಡಿದಾನೋ ಹುಡುಕಾಡ ಸಿದ್ಧ ಆಗ್ತೈತೇನ? ನಿಶ್ಚಯ.
ಸಿದ್ಧ ಆಗೋದಿಲ್ಲ. ಅದು ಇಲ್ಲ ಇಲ್ಲ ಹೆಂಗೆ ಸಿದ್ಧ ಆಗ್ತೈತೆ ಅದು ನಾಮ? ಮತ್ತೇನು ಮಾಡೀವಿ ನಾವು? ನಾಮದ ಮೇಲೆ ಅಭಿಮಾನ ಮಾಡೀವು. ಆ ಅಭಿಮಾನ ತಕ್ಕೋಬೇಕಾಗಿತ್ತು ನಾವು. ಅಭಿಮಾನ ಸೋಡ ಮುಕ್ತಿ ರೋಕಡಾತಿ.
ಮುಕ್ತಿ
ಅಭಿಮಾನ ಬಿಡೋದು ಮುಕ್ತಿ ಆಗೋದಿಲ್ಲ. ಮತ್ತು ನಾಮದ ಮೇಲೆ ಅಭಿಮಾನ ಇಟ್ಕೊಂಡು ಬರ್ತೀವಿ. ಮತ್ತು ನಾಮ ಹೆಂಗೆ? ಈಗ ಅದ ನಾ ನಿಶ್ಚಯ ಆಗಿ ನಾ ಮತ್ತೊಂದು ನಾಮ ಇಟ್ಕೊಂಡಿಲ್ಲ ನಂದು ಮೊದಲಿನ ಹೆಸರು ಐತಿ. ಯಾಕಾತ ಅದನ್ನ ಕಳ್ಕೊಳ್ಳೋದು ಹೆಚ್ಚಾಯ್ತಿ, ಮತ್ತೊಂದು ಇಟ್ಟು ಮತ್ತೆ ಅಭಿಮಾನ, ಅದ್ರ ಮೇಲೆ ಅಭಿಮಾನ, ಮತ್ತೇನೈತಿ? ಈ ಅಭಿಮಾನ ಬಿಡದೈತಿ, ಅದ್ರ ಮೇಲೆ ಅಭಿಮಾನ.
ಹೌದು ಹೌದು
ನಾ ಸಹಜಾನಂದ ಅಂತ ಇಟ್ಕೊಂಡೆ ಅಥವಾ ಶಿವಾನಂದ ಅಂತ ಇಟ್ಕೊಂಡೆ, ಮತ್ತೆ ಅಭಿಮಾನ ಇಲ್ಲ ಅದ್ರ ಮೇಲೆ.
ಹೌದು
ಇದ ಒಂದ ಕಳ್ಕೊಳ್ಳೋದ್ರ ರಗಡಾಗಿತ್ತು ನಮ್ಗೆ. ಇನ್ನು ಅದೊಂದು ಮತ್ತೆ ಹೊತ್ಕೋಬೇಕಲ್ಲ ಮ್ಯಾಲ ಅಂಥೇಳಿ ನನಗೆ ಯಾವ ನಾಮ ಬ್ಯಾಡ್ರಿ, ಅದನ್ನು ಕಳ್ಕೊತ ಹೋಗ್ತೀನಿ ಅಂತಂದ್ಬಿಟ್ಟೆ.
ಹೌದು
ಅದಕ್ಕೆ ಭೀಮಾನಂದ ಅಂತ ಹೆಸರಿತ್ತು ಮೊದಲು, ಅಯ್ಯೋ ಭೀಮಾನಂದ ಅಂತ ಆಯ್ತು. ಈಗ ಹೇಳೋ ಕಾರಣ ಏನಂತಂದ್ರೆ, ನಾಮ ನಾನಲ್ಲ, ನಂದು ಅಲ್ಲ, ಬಾಯ್ಪಟ್ಟ ಆಗ್ತೈತಿ. ಮಂದಿ ಹೇಳ್ತೀವಿ, ಆದರೆ ಒಳಗೆ
ನಾನು ಅಲ್ಲ ನಿಶ್ಚಯ.
ನಿಶ್ಚಯ ನಿಶ್ಚಯ.
ಅಭಿಮಾನ ಬಿಡ್ಬೇಕಲ್ಲ ಅದ್ರದ್ದು.
ಹ್ಮ್.
ಭೀಮಾನಂದ್ರ ಅಂದ್ರೆ ಏ ಭೀಮ್ಯ ಬಾ ಅಂದ್ರೆ ಸಿಟ್ಟು ಬರ್ತೈತಿ.
ಭೀಮ್ಯಾನೂ ಅಲ್ಲ, ಭೀಮಾನಂದೂ ಅಲ್ಲ ಅಂತಕ್ಕಂಥದ್ದು ಬೇಕು.
ಹಾಂ, ಮತ್ತು ಬೇಕಲ್ಲ ಅದಕ್ಕೆ.
ಹ್ಮ್.
ಅದನ್ನು ಅಂದಮೇಲೆ ಈ ನಾಮವನ್ನು ತೆಗೆದು ಮಾಡಿ ಟಗರಿಲ್ಲ.
ಹೌದು
ಅವ್ರು ಹೇಳ್ಯಾರಂದ್ರು ಇದು ಆ ಹೊತ್ತಿನಲ್ಲಿ ನೆನಪು ಬರ್ಬೇಕಲ್ಲ.
ಹೌದು
ಅಂದಮೇಲೆ ನಾಮ ಅಂಗ ಅಂಗಗಳನ್ನ ವಿಚಾರ ಮಾಡಿದ್ರು ಹುಡುಕಾಡಿದ್ರು ಸಿಗಂಗಿಲ್ಲ ಅಂದಮೇಲೆ ಅದು ಕಲ್ಪಿತ ನಿಶ್ಚಯ ಮಾಡಿಬಿಡ್ಬೇಕಂತ. ಈ ನಾಮವು ನಾನಲ್ಲ, ಇದು ನಂದು ಅಲ್ಲ. ಈ ನಾಮವು ಸ್ಥೂಲ ದೇಹದಲ್ಲಿ ಕಲ್ಪಿತವಾಗಿರುತ್ತದೆ. ವ್ಯವಹಾರಕ್ಕಾಗಿ ಮಾಡಿದ್ದ ಅದನ್ನು.
ಹೌದು.
ಸ್ಥೂಲ ದೇಹದಲ್ಲಿ ವ್ಯವಹಾರಕ್ಕಾಗಿ ಮಾಡಿದ ನಾಮ ಅದು.
ಹ್ಮ್.
ಮತ್ತು ಅದೇನು ಸತ್ಯ ಆಗ್ತೈತಿ?
ಹೌದು
ಕಲ್ಪಿತವಾಗಿರುತ್ತದೆ. ಈ ನಾಮವನ್ನು ತಿಳಿಯುವ ನಾನು ಘಟದೃಷ್ಟ ಪುರುಷನಂತೆ ಭಿನ್ನನಿರುತ್ತೇನೆ. ನನಗೆ ಗುರ್ತೈತಿ ಇಲ್ಲ ನಾಮ?
ಹೌದು
ನಾಮದ ಅಭಾವನು ಗುರ್ತೈತಿ, ಭಾವನು ಗುರ್ತೈತಿ.
ಹೌದು ಹೌದು.
ನಾಮ ಇದ್ದಾಗೂ ಅದನ್ನು, ನಾಮ ಇಲ್ಲದಾಗೂ ಅದನ್ನು.
ಹ್ಮ್.
ಅಂದಮೇಲೆ ಅದಕ್ಕೆ ಸಾಕ್ಷಿ ಅದನ್ನ ಇಲ್ಲ.
ಹೌದು
ಘಟದೃಷ್ಟನಂತೆ ಹೆಂಗೆ ಘಟ ನೋಡುವ ಮನುಷ್ಯ, ಕೊಡ ನೋಡ ಕೊಡ ಆಗುದಿಲ್ಲ, ಕಲ್ಲು ನೋಡ ಕಲ್ಲು ಆಗುದಿಲ್ಲ, ಮಣ್ಣು ನೋಡ ಮಣ್ಣು ಆಗುದಿಲ್ಲ. ನೋಡೋ ಹೆಂಗತ್ತಂತ ನೋಡೋ ಬೇರೆ ಇರ್ತಾನಲ್ಲ.
ಹೌದು ಹೌದು.
ಈ ನಾಮವನ್ನು ನಾನು ನೋಡ್ತಂದ್ಮೇಲೆ ಇದಕ್ಕೆ ನನಗೆ ಸಂಬಂಧ ಇಲ್ಲ,
ಸಂಬಂಧ ಇಲ್ಲ.
ಇದು ನಾನು ಅಲ್ಲ.
ಸಂಬಂಧ ಇಲ್ಲ. ಮತ್ತು ಇದನ್ನು ನನ್ನದು ಅಲ್ಲವೆಂದು ತಿಳಿಯತಕ್ಕದ್ದು. ನಾನು ಅಲ್ಲ, ನಂದು ಅಲ್ಲ.
ನಂದು ಅಲ್ಲ.
ನಾನು ಯಾಕಲ್ಲ? ನಾ ಆತ್ಮ ಅದನು. ನಂದು ಯಾಕಲ್ಲ? ಪಂಚಭೂತಗಳದೈತದು ನಾಮರೂಪ.
ಹ್ಮ್.
ಅಂದಮೇಲೆ ನಾನಲ್ಲ, ನಂದು ಅಲ್ಲ. ಇನ್ನು ಜಾತಿ ಮತ್ತು ವರ್ಣಗಳು ನಾನಲ್ಲ ನಾನು ಅಲ್ಲ ಎಂದು ಹೇಗೆ ತಿಳಿಬೇಕು? ಬ್ರಾಹ್ಮಣಾದಿ ಜಾತಿಗಳು ಸ್ಥೂಲ ದೇಹ ಧರ್ಮ ಎನಿಸುತ್ತವೆ.
ಹ್ಮ್.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವೆಲ್ಲ ಇದ್ರು ಸ್ಥೂಲ ದೇಹದು.
ಸೂರ್ಯದೇವರು.
ಹ್ಞೂ ನೀವು ಅಂದ್ರೆ ತಲೆ ಮೇಲೆ ಜುಟ್ಟ ಬಿಟ್ಟಪ್ಪ ಅಂತಂದ್ರೆ ಬ್ರಾಹ್ಮಣ ಬಂದು ನೋಡು, ದಿನ್ವಾರ ಹಾಕೊಂಬಂದ್ರೆ ಕ್ಷತ್ರಿಯ ಬಂದು ನೋಡು, ಲಿಂಗ ಕಟ್ಕೊಂಬಂದ್ರೆ ಲಿಂಗಾಯತ್ ಬಂದು ನೋಡು, ಹತ್ತಿರಿಲ್ಲ.
ಹ್ಮ್. ಹೌದು.
ಹ್ಞೂ ಬಾಂಡ್ರ ಹಚ್ಕೊಂಬಂದ್ರೆ ಕುರುಬ್ರ ಬಂದು ನೋಡು, ಈ ಬತ್ತಿ ಹಚ್ಕೊಂಬಂದ್ರೆ ಲಿಂಗಾಯತರ ಬಂದು ನೋಡು.
ಹ್ಮ್. ಹೌದು.
ಇವೆಲ್ಲ ಮ್ಯಾಲಲ್ಲ, ಒಳಗದಾವ, ಒಳಗಿಲ್ಲ.
ಹ್ಮ್. ಮ್ಯಾಲ ಇಲ್ಲ.
ಬ್ರಾಹ್ಮಣ ಜಾತಿಗಳು ಸ್ಥೂಲದೇ ಧರ್ಮಗಳೆನಿಸುತ್ತವೆ. ಸೂಕ್ಷ್ಮದೇಹ ಮತ್ತು ಆತ್ಮಧರ್ಮ ಅಲ್ಲವು. ಯಾಕ ಆತ್ಮ ಸೂಕ್ಷ್ಮದೇಹ ಎಲ್ಲ ದೇಹದೊಳಗದಾವ ಅವು. ಅವು ಎರಡು ಮಾತ್ರ ಉಳ್ಕೊಂಡು ಕೂತಾವ ಹಂಗೆ.
ಹ್ಮ್.
ದೇಹ ಬದಲಾಗ್ತತಿ, ನಾಮ ಬದಲಾಗ್ತತಿ, ಜಾತಿ ಬದಲಾಗ್ತತಿ, ರೂಪ ಬದಲಾಗ್ತತಿ, ಹೆಣ್ಣು ಗಂಡ ಆಗ್ಬೋದು, ಗಂಡು ಮುಂದೆ ಹೆಣ್ಣು ಆಗ್ಬೋದು, ಎಲ್ಲ ಬದಲಾಗ್ತಾವ.
ಹ್ಮ್. ಹೌದು. ಹ್ಮ್. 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 ಹ್ಮ್.
ಆದ್ರೆ ಇವು ಎರಡು ಮಾತ್ರ ಬದಲಾಗಿಲ್ಲ.
ದೇಹಿ.
ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಏನು ತಿರುಗಿ ಬಂದಿಲ್ಲ, ಇವೆರಡು ಬದಲಾಗಿಲ್ಲ.
ಆತ್ಮ ಸೂಕ್ಷ್ಮ, ಆತ್ಮ ಸೂಕ್ಷ್ಮ ಸೂಕ್ಷ್ಮ.
ಯಾವ ಒಂದು ಆತ್ಮ, ಒಂದು ಸೂಕ್ಷ್ಮ ದೇಹ.
ಹ್ಮ್.
ಸ್ಥೂಲ ದೇಹ ಬದಲಾಗ್ತದೆ, ಆದ್ರೆ ಸೂಕ್ಷ್ಮ ದೇಹ ಬದಲಾಗಿತ್ತೇನದು?
ಹೌದು. ಆಗಿಲ್ಲ.
ಹದಿನೇಳು ತತ್ವನ ಕುಡಿದು ಸೂಕ್ಷ್ಮ ದೇಹ, ಇಪ್ಪತ್ತೈದು ತತ್ವ ಕುಡಿದು ಸ್ಥೂಲ ದೇಹ, ಇದು ಬದಲಾಗ್ತತಿ.
ಸ್ಥೂಲ. ಹ್ಮ್.
ಆತ್ಮನೂ ಬದಲಾಗಿಲ್ಲ, ಸೂಕ್ಷ್ಮ ದೇಹನೂ ಬದಲಾಗಿಲ್ಲ. ಮತ್ತೆ ಈಗ ಏನು ಮಾಡ್ಕೋಬೇಕೈತಿ? ಆ ಸೂಕ್ಷ್ಮ ದೇಹವನ್ನು ನಾಶ ಮಾಡ್ಕೋಬೇಕೈತಿ.
ಹ್ಮ್.
ಯಾಕ ಜನ್ಮ ಕಾರಣ ಐತದು,
ಹೌದು.
ಎಲ್ಲ ಜನ್ಮ ಕಾರಣ ಅದಲ್ಲ, ಬಿಟ್ಬಿಟ್ಟು ಹೋಗೋದು ಅದಲ್ಲ, ಸ್ಥೂಲ ದೇಹ ಬಿಟ್ಟು ಹೋಗೋದು ಅದಲ್ಲ ಮತ್ತೊಂದು ಜನ್ಮಕ್ಕೆ.
ಹೌದು.
ಮತ್ತು ಅದನ್ನ ನಾಶ ಮಾಡ್ಕೋಬೇಕೈತಿ. ಅದು ಎದರಿಂದ ನಾಶ ಆಯ್ತು? ಬ್ರಹ್ಮಜ್ಞಾನದಿಂದ. ಬ್ರಹ್ಮಜ್ಞಾನ ತಿಳ್ಕೊಳ್ಳೋದು ನಾಶ ಆಗಂಗಿಲ್ಲ. ಅಂದಮೇಲೆ ಅವು ಎಲ್ಲ ಶರೀರದೊಳಗೆ ಅದಾವ ಎರಡು, ಒಂದು ಸೂಕ್ಷ್ಮ ದೇಹ, ಒಂದು ಆತ್ಮ. ಸತತ ಹ್ಞೂ ಆತ್ಮಧರ್ಮ ಅಲ್ಲ. ಯಾಕೆಂದರೆ ಲಿಂಗದೇಹ ಆತ್ಮ ಸರ್ವ ಶರೀರದಲ್ಲಿ ಇರುತ್ತದೆ.
ಹ್ಮ್.
ಎಲ್ಲ ಶರೀರದಾಗ ಅದಾವ ಅವು.
ಹ್ಮ್.
ಎಷ್ಟು ಶರೀರ ಮಾಡ್ಕೊಂಬಂದು ನೋಡು, ಮತ್ತು ಈಗ ಎಷ್ಟು ಶರೀರ ಅದಾವಣ ಅವೆರಡು ಅದಾವ.
ಅದು ಸರಿ. ಹ್ಮ್.
ಉಳ್ಕಿ ಬದಲಾಗ್ತಾವ, ಅವು ಬದಲಾಗಂಗಿಲ್ಲ. ಹ್ಞೂ ಈ ವರ್ತಮಾನ ಶರೀರದಲ್ಲಿಯೂ ಮತ್ತು ಬಾವಿ ಶರೀರದಲ್ಲಿ, ವರ್ತಮಾನ ಅಂದ್ರೆ ಸದ್ಯ, ಬಾವಿ ಅಂದ್ರೆ ಮುಂದೆ ಬರ್ತಕ್ಕಂಥ ಇರುತ್ತವೆ.
ಹ್ಮ್. ಸದ್ಯಕ್ಕಲ್ಲ. ಹ್ಮ್.
ಮತ್ತು ಜಾತಿ ಸರ್ವ ಶರೀರದಲ್ಲಿ ಇದ್ದದ್ದು ಸರ್ವ ವರ್ತಮಾನ ದೇಹದಲ್ಲಿ ಇರಲಾರ್ದು.
ವರ್ತಮಾನ ದೇಹ. ಹ್ಮ್.
ಜಾತಿ ಮೊದಲಿತ್ತು, ಈ ದೇಹದಾಗೈತೇನ, ಮುಂದಿನ ದೇಹದಾಗ ಇರ್ತೈತೇನು ಜಾತಿ?
ಹ್ಮ್. ಇಲ್ಲ. ಇರಂಗಿಲ್ಲ.
ಯಾವ ದೇಹದಾಗ ಹುಡ್ತಾನೋ ಗೊತ್ತಿಲ್ಲ. ಹ್ಞೂ ಯಾಕಂದ್ರೆ ಕರ್ಮದ ಫಲನ ಹಂಗೈತೆ ಅದ.
ಹ್ಮ್.
ಕರ್ಮ ಆರು ತೆರೆದು ಎಸೆದಿರ್ಕು, ಧರ್ಮ ಅದನ್ನು ಎದುರುಡಿದಿರ್ಕು, ಸುರಪದವಿಯುವುದೇ ಕಾಮ್ಯವನಿಕ್ಕು, ನರಕ ಪ್ರದವೇ ನಿಷಿದ್ಧಮನಿಕ್ಕು, ನೇಮದ ನಿತ್ಯಂ ಜಾತಿ ಪ್ರದವು ತವಾಯ್.
ನೀ ನೇಮ ನಿತ್ಯ ಪೂಜಾ ಪುನಸ್ಕಾರ ಮಾಡ್ಕೊತ ಬಂದ್ರೆ ಒಳ್ಳೆ ಜಾತಿ ಕೊಡ್ತಿ.
ಕರ್ಮ. ಹೌದು.
ಇಲ್ಲ ಮಾಂಸ ಮದ್ಯ ಮಾಡಿದಂದ್ರೆ ತೆಲುಗಿನ ಜಾತಿ ಕೊಡ್ತಿ. ನೇಮತ್ತೆ ಅದು. ನೀ ಯಾವ್ದು ಏನು ಮಾಡ್ತಾನೋ ಅದು ಅದು ನಿನ್ನ ಕರ್ಕೊಂಡು ಹೋಗ್ತೈತಿ.
ಹ್ಞೂ.
ನೇಮತ್ತಿಲ್ಲ ಹಿಂಗೆ.
ಹೌದು.
ಹಾಂ, ನಿಂತ್ಕೊಂಡು ಹೇಳ್ಬಿಟ್ರು ಅವರು, ನೇಮದ ನಿತ್ಯಂ ಜಾತಿ ಪ್ರದವು. ಇದ್ರ ಫಲ ಏನಪ್ಪ? ನೇಮ ನಿತ್ಯ ಕರ್ಮ ಮಾಡ್ತೀವಲ್ಲ, ಇದ್ರ ಫಲವೇನು? ಉತ್ತಮ ಜಾತಿ ಹುಡ್ತಿ, ಇಷ್ಟ ಅದ್ರ ಫಲ.
ಹ್ಞೂ.
ಪಾರಮಾರ್ಥಿಕ ಇಷ್ಟ ಅದ್ರ ಫಲ, ಹೆಚ್ಚು ಫಲ ಇಲ್ಲ. ನೇಮದ ನಿತ್ಯಂ ಜಾತಿ ಪ್ರದವು. ನೈಮಿತ್ತಿಕ ಪುತ್ರ ಫಲ.
ಹ್ಞೂ.
ನೈಮಿತ್ತಿಕ ಕರ್ಮ ಮಾಡಿದ ಪುತ್ರ, ಪುತ್ರ ಸಂಬಂಧ ಎಷ್ಟೋ ಮಂದಿ ಮಾಡಿ ಹಡದ್ರಲ್ಲ ಮಕ್ಕಳು.
ನಿಮಿತ್ತ. ಹೌದು. ಹೌದು.
ಪುತ್ರಕಾಮೇಷ್ಟಿ.
ಹ್ಞೂ, ಮತ್ತೆ ಯಾಕೆ ಮಾಡ್ಕೊಂಡು ಮಳೆ ಮಾ ಬರ್ತೈತೆ, ಅದ ಅದ್ರ ಫಲ.
ಹ್ಞೂ.
ಫಲ ಹೇಳ್ತಾರೆ ಕರ್ಮಂತ ಅವರು. ಹ್ಞೂ, ನೇಮ ನಿತ್ಯಂ ಜಾತಿ ಪ್ರದವು, ನೈಮಿತ್ತಿಕ ಪುತ್ರ ಪ್ರದವು. ದುರಿತ ಹರ ಹರ ಪೂಜೆ ಮನಕ್ಕೂ ಅವರು ಕಾಮ್ಯ ನಿಷಿದ್ಧ ಮುನ್ನುಳಿದು ಮಿಕ್ಕುಳಿದರೆ ತಿಳಿದು ಆಯಾ ಕರ್ಮ ಒಲುಮೆ ಮಾಡಿ ಆಯಾ ಫಲ ಅವ್ರಿಗೆ ಕೂಡಿ.
ಹ್ಞೂ. ಹ್ಞೂ.
ಯಾವ್ದು ನೀವು ಮಾಡ್ತೀವಿ ಅದು ಉಣ್ಬೇಕು.
ಹೌದು. ಹೌದು.
ನೇಮ ನಿತ್ಯ ಐತಿಲ್ಲ. ಹ್ಞೂ, ಅಂದಮೇಲೆ ಇದೆಲ್ಲ ಜಾತಿ ಪೂರ್ವ ಜನ್ಮದ ಇದ್ದಿದ್ದಿಲ್ಲ, ವರ್ತಮಾನ ದೇಹದಲ್ಲಿ ಅಂತೂ ಸಿಗಬಾರ್ದು.
ಹ್ಞೂ. ಹ್ಞೂ.
ಈ ವರ್ತಮಾನ ಶರೀರದಲ್ಲಿಯೂ ಇರುವ ಜಾತಿಯು ಮುಂದಿನ ಶರೀರದಲ್ಲಿಯೂ ಇರುವುದಿಲ್ಲ. ಅಂದಮೇಲೆ ಅದು ಹೆಂಗತಿ? ವ್ಯತಿರೇಕತಿ.
ಹ್ಞೂ.
ಜಾತಿ ವ್ಯತಿರೇಕತಿ.
ಹ್ಞೂ.
ಲಿಂಗದೇಹ ಆತ್ಮ ಅನ್ವಯದಾರ,
ಹ್ಞೂ.
ಹ್ಮ್.
ಯಾವತ್ತು ಇರೋದಕ್ಕೆ ಅನ್ವಯತಾರ.
ಹ್ಞೂ.
ಒಮ್ಮೆ ಇರಂಗಿಲ್ಲ, ಒಮ್ಮೆ ಇರ್ತೈತಿ, ವ್ಯತಿರೇಕತ್ತಾರ.
ವ್ಯತಿರೇಕ ವ್ಯಭಿಚಾರ.
ಮತ್ತು ಜಾತಿ ವ್ಯತಿರೇಕ, ಯಾವ್ದು ವ್ಯತಿರೇಕತಿ ಅದು ಮಿಥ್ಯೆ ಐತಿ, ಯಾವ್ದು ಅನ್ವಯ ಐತಿ ಅದು ಸತ್ಯ ಐತಿ.
ಹೌದು. ಸತ್ಯ ಐತಿ.
ನೇಮತ್ಲೆ ಹೆಂಗೆ ಜಗತ್ತಿನ ನಿಯಮ.
ಹೌದು.
ಆದ್ರಿಂದ ಜಾತಿಯು ಸ್ಥೂಲ ದೇಹ ಧರ್ಮ ಎನಿಸುತ್ತದೆ, ಲಿಂಗದೇಹ ಮತ್ತು ಆತ್ಮ ಧರ್ಮ ಅಲ್ಲದ.
ಹ್ಞೂ. ಹೌದು.
ಸೂಕ್ಷ್ಮ ದೇಹದ್ದು ಅಲ್ಲ, ಆತ್ಮ ಧರ್ಮನೂ ಅಲ್ಲ. ಯಾವ್ದು? ಜಾತಿ.
ಹಾಂ.
ಹ್ಮ್, ಅದಕ್ಕೆ ಜಾತಿ ಅಭಿಮಾನ ಬಿಟ್ಟರೆ ಬಹುಮಾನ.
ಹಾಂ.
ಇಬ್ಬರ ಮಾಡ್ದ ಅದನ್ನು.
ಹೌದು.
ಇದರ ಅಭಿಮಾನ ಬಿಡೋದ್ರೆ ನಿನ್ಗೆ ಬಹುಮಾನ ಸಿಗುದಿಲ್ಲ. ಬಹುಮಾನ ಅಂದ್ರೆ ಜ್ಞಾನ.
ಹ್ಞೂ.
ಕಡೆ ಜ್ಞಾನ ಬಹುಮಾನ ಅಲ್ಲ.
ಹೌದು.
ಆ ಜ್ಞಾನ ನಿನ್ಗೆ ಸಿಗ್ಬೇಕಾದ್ರೆ ಇದ್ರ ಅಭಿಮಾನ ಬಿಡ್ಬೇಕು ನೀನು.
ಹೌದು.
ಆತ್ಮಜ್ಞಾನ ಆಗ್ಬೇಕಾದ್ರೆ ಅಭಿಮಾನ ಬಿಡ್ಬೇಕು, ಜಾತಿ ಅಭಿಮಾನ. ಶರೀರದ ಪ್ರತಿಯೊಂದು ಅಂಗಗಳನ್ನು ವಿಚಾರ ವಿಚಾರ ನೋಡಿದಲ್ಲಿ ಈ ಸ್ಥೂಲ ಶರೀರದಲ್ಲಿ ಆದರೂ ಜಾತಿಯು ಸಿದ್ಧಿಸುವುದಿಲ್ಲ.
ಹ್ಞೂ.
ಸುಮ್ಮನೆ ಹೇಳಿದ್ವಿ ನಾವು ಸ್ಥೂಲ ದೇಹ ಧರ್ಮತ್ತ, ಮತ್ತು ಆಸಕ್ತಿ ತಿಳ್ಕೊಂಡಿನಿ.
ಹ್ಞೂ. ಹೌದು ಹೌದು. ಅಥವಾ ಕುತ್ತಿ.
ಹ್ಮ್ ಏ ಸ್ಥೂಲ ದೇಹದಲ್ಲಿ ಹೇಳಲೆ ಜಾತಿ ನಂದು ಹಿಂಗೆ ಕೂತಿ ಮತ್ತೆ ಅದು ಅಲ್ಲ, ಸ್ಥೂಲ ದೇಹಕ್ಕೂ ಇಲ್ಲ.
ಹ್ಞೂ. ಹೌದು. ಹೌದು.
ಹ್ಮ್ ಆದ್ದರಿಂದ ಜಾತಿಯು ನಾನಲ್ಲ, ಇದು ನಂದು ಅಲ್ಲ. ನಾನಲ್ಲ ಯಾಕ ನಾ ಆತ್ಮ ಅದನ್ನು, ನಂದು ಅಲ್ಲ ಯಾಕದ ಇದು ಪಂಚಭೂತಗಳದೈತಿ.
ಹ್ಞೂ. ಹ್ಞೂ.
ಕಿಂತು ಈ ಜಾತಿಯು ಸ್ಥೂಲ ಶರೀರದಲ್ಲಿ ಆರೋಪಿತವಾಗಿರುತ್ತದೆ.
ಹ್ಞೂ.
ಆರೋಪ ಮಾಡಿ ಹೇಳಿವ್ ನಾವು.
ಹ್ಞೂ.
ಆರೋಪ ಲಕ್ಷಣ ಏನು?
ಅಧ್ಯಾರೋಪ ಆರೋಪ ಎಲ್ಲದನ್ನ ಹೇಳ್ಬೇಕು.
ಆತ್ಮನಲ್ಲಿ ಅಜ್ಞಾನ ತತ್ಕಾರ್ಯ ಕಥನ ಮಾಡೋದಕ್ಕೆ ಆರೋಪತ್ತಾರ.
ಹ್ಮ್.
ಎರಡನೇ ಕಲಾ ಆರೋಪ ತಿಳ್ಕಂದ್ರು ಆತ್ಮನಲ್ಲಿ ಇದ್ದ ಆತ್ಮನಲ್ಲಿ
ಹ್ಮ್.
ಇದ್ದ ವಸ್ತುವಿನ
ಇಲ್ಲದ.
ಇಲ್ಲದ ಅಜ್ಞಾನ, ಅಜ್ಞಾನ ಕಾರ್ಯ ಜಗತ್ತ ಇದನ್ನು ಕಥನ ಮಾಡಿ ಹೇಳೋದಕ್ಕೆ ಆರೋಪ ಅಂದೀವಿ ನಾವು.
ವಸ್ತು ತತ್ ಹ್ಮ್. ಆರೋಪ.
ಹೌದು.
ಇದಕ್ಕೆ ಆರೋಪ ಅಂತಾರ. ಜಾತಿಯು ತಿಳಿಯುವ ನಾನು ಘಟದೃಷ್ಟನಂತೆ ಭಿನ್ನನಿರುತ್ತೇನೆ.
ಹ್ಮ್.
ಆ ಜಾತಿ ಜಡ ಆತಿ, ನಾನು ತಿಳಿಯಂಗಿಲ್ಲ ಅದು.
ಹ್ಮ್.
ನಾರೇ ಆ ಜಾತಿನ ತಿಳಿತದ, ನಾ ಚೈತನ್ಯ ಅದನ್ನು.
ಹ್ಮ್. ಹೌದು. ಹ್ಮ್.
ಮತ್ತು ಅದಕ್ಕೆ ನೀವು ಏನು ಸಂಬಂಧ ಐತಿ?
ಹೌದು.
ಭಿನ್ನನಾಗಿರ್ತೇನೆ. ಈ ರೀತಿ ಜಾತಿ ನಾನಲ್ಲ, ನನ್ನದು ಅಲ್ಲ ಎಂದು ತಿಳಿಯಬೇಕು.
ಹ್ಮ್. ಹ್ಮ್.
ಆಶ್ರಮ ನಾನಲ್ಲ, ನನ್ನ ಅಲ್ಲ ಹೇಗೆ ತಿಳಿಬೇಕು? ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ, ನಾಲ್ಕು ಆಶ್ರಮಗಳು ಭಿನ್ನ ಭಿನ್ನವಾಗಿ ಅನುಷ್ಠಾನಕ್ಕಾಗಿ ಸ್ಥೂಲ ದೇಹದಲ್ಲಿ ಆರೋಪಿತ ಮಾಡಿರ್ತದೆ.
ಹ್ಮ್. ಹ್ಮ್. ಕರ್ಮಾನುಸಾರ.
ಯಾಕೆ ಮಾಡಿವತ್ತಂದ್ರೆ ಸ್ಥೂಲ ದೇಹದಲ್ಲಿ ಆರೋಪ ಮಾಡಿ ಹೇಳಿದ ಮಾತು.
ಹ್ಮ್.
ಹೌದು.
ಅವು ವಿಚಾರ ಮಾಡಿ ನೋಡಿದ್ರೆ ಅದಾವನ?
ಇಲ್ಲ.
ಹಾಂ, ಯಾವ ಬ್ರಾಹ್ಮಣನೂ ಇಲ್ಲ, ಗೃಹಸ್ಥನೂ ಇಲ್ಲ, ವಾನಪ್ರಸ್ಥ ಇಲ್ಲ, ಸನ್ಯಾಸಿನೂ ಇಲ್ಲ.
ಹೌದು.
ಮತ್ತು ಜಾತಿ ಸಂಬಂಧ ಅಂತ ಧಾಡೆ ಬಡ್ದಾಟ ಆಗ್ತಾನ.
ಹ್ಮ್.
ಆಶ್ರಮ ಸಂಬಂಧ,
ಇಲ್ಲದ ಕೈ ಇಲ್ಲದ ಕೈ.
ಆಶ್ರಮ ಸಂಬಂಧ ಎಷ್ಟು ಜಗಳ ಆಗಿರುತ್ತೆ ದರ್ ಸಂಬಂಧ ಕೂಡ.
ಹೌದು.
ಹಾಂ, ಆಶ್ರಮ ಸತ್ಯ ತಾವ, ಮತ್ತು ಇಲ್ಲಿ ಇಲ್ಲಿ ಸತ್ಯ ಅಂತ ಹೇಳ್ಯಾರ.
ಹ್ಮ್.
ಗೃಹಸ್ಥ ಹೆಂಗೆ ಇರಬೇಕು, ಸನ್ಯಾಸಿ ಹೆಂಗೆ ಇರಬೇಕು ಅಂತ ನೇಮ್ ಹಾಕ್ಲಾಕೈತವ. ಭಾರತೀಯ ಹಬ್ಬಗಳಿಗೆ ತೊಗೊಂಡ್ಬಿಟ್ಟವ, ನಿನ್ಗೆ ಯಾಕೆ ಇರ್ತಾವ ಇಲ್ಲಿ ಅರಿಗೆರೆಯಾಗ.
ಹ್ಮ್.
ಹ್ಮ್.
ಮತ್ತು ಜನ ಕೇಳ್ತಾರೆ, ಒಳಗೆ ಹಾಕಿ ಕಿಲಿ ಹಾಕ್ರವನ ಅವ ಒಂದು ಕೂದಲು ಕೊಂಕ ಅದನ್ನ ಜೀವನ ಅಂದ್ರೆ ಭಾರತೀಯಪ್ಪ ಇದ್ವಾದ ನಾವು ಅವ ಒಂದು ಕೂದಲು ಕೊಂಕ ಆದ್ರೆ ನಾ ಜೀವನ ಅಂದ್ರು ತುಂಬಿಡ್ರಿ ಅವನು. ನೋಡಿ ಏನು ಮಾಡ್ತೀರಿ? ಸಭಾದಾಗ ಮಾತಾಡ್ಬಿಟ್ಟ ಹರಿಗೆರೆಗ. ಜನ ಕೇಳ್ತತ್ತೇನು? ಅಟ್ಟ ಅಲ್ಲ, ಒಂದು ಕೆಟ್ಟ ಮಾತು ಮಾತಾಡ್ಬಿಟ್ಟ.
ಹ್ಮ್.
ಬಂಗಾರ ಹಿಡಿದ್ರೆ ಅವ್ರ ಅಪ್ಪ ಅವ್ರು ಹುಟ್ಟಿಲ್ಲ ತಿಳಿ ಬರ್ದಾರ ತಂದೆ.
ಬರ್ದದ್ದು ಹೇಳ್ ಬರ್ದದ್ದು ಏನ್ರಿ ಅವನು ತಪ್ಪಲ್ರಿ, ಎಲ್ಲ
ಹ್ಮ್. ಹ್ಮ್.
ತಾ ಅಂತ ಹೇಳ್ಬೇಕಲ್ಲ.
ತಿಳ್ಕೊಂಡನ್ರಿ ಅವ.
ಇಂಥವ್ ಕೈಯಾಗ ಬಂಗಾರ ಇತ್ತು,
ಹ್ಮ್. ಹ್ಮ್. ಹ್ಮ್.
ಏನು ಮಾಡ್ಬೇಕು? ಹಿಂಗಾಗಿ ಎಲ್ಲ ಕೂಡಿ ದೊಡ್ಡ ಜಗಳ ತಂದ್ರೆ ಅವ್ನು ಸಾಯ್ತಾನೆ. ಇದ್ರ ಸಂಬಂಧ ಜಗಳ ಆಗಿ ಗೊತ್ತು. ಎದ್ರ ಸಂಬಂಧ? ಆಶ್ರಮ ಸಂಬಂಧ.
ಹೌದು.
ಆಶ್ರಮದಲ್ಲ ದೊಡ್ಡ ಜಗಳ ಇದು.
ಹೌದು.
ಇನ್ನೂ ಅದಾರ ಅವ್ರು ಬೆಳೆ ಬೆಳಗ್ಲಾರ ಇದನ್ನ ಇಡ್ತಾರ ಅವ್ರು ಆದ ಕೂಡಲೇ.
ಹೌದು.
ಹ್ಮ್. ಹ್ಮ್. ಹ್ಮ್.
ಕಾಶಿಬಾಯಿ ತದಾಳಕ್ಕಿ ಅವ್ರ ಶಿಷ್ಯ ಇವ್ರು ಹೋಗ್ತಾರ ಅಲ್ಲಿ ಫ್ಯಾಕ್ಟ್ರಿ ಬೈಂದ್ರ ಅಲ್ಲಿ ಬಂದ ಕೇಸ ನೀವು ಸನ್ಯಾಸಿಗಳನ್ನ ನೆಂಬಬೇಡ್ರಿ ತಂದ್ಬಿಟ್ರು.
ಹಾಂ.
ಪೋಲೂರು ಮಲ್ಲಪ್ಪ ಎಲ್ಲಿ ಬಂದು ತೆಲ ಕೂತಿದ್ದು ಎದ್ದು ಓಡಿ ಬಂದವ. ಓಡಿ ಬಂದವ ಕೈ ಅಂತ ಸ್ಪೀಕರ್ ಕಸ್ಕೊಂಡ ಕಾಶಿಬಾಯಿ ಕೈ ಅಂತ.
ಮೊದ್ಲ ಸ್ಟ್ರಾಂಗ್ ಅದ.
ಹಾಂ, ಏನು ಮಾತಾಡಿ ನೀನು ಮಾತಾಡೋಣ. ಸನ್ಯಾಸಿ ನಂಬೇಡ್ರಿ ಅಂದ. ಗುಡಿ ಸನ್ಯಾಸಿ ಸ್ವರ್ಗ ನಡಿಯಲ್ಲಿ ಅಂದ.
ಹೌದು.
ಅಯ್ಯವ್ವ.
ಹ್ಮ್.
ಇದು ಗುಡಿ ಸನ್ಯಾಸಿ ಗುಡಿ ಇದು.
ಸನ್ಯಾಸಿ.
ನಿನ್ಗೆ ಹೇಳಕ್ಕೆ ಅಧಿಕಾರ ಇಲ್ಲ. ನೀ ಗೃಹಸ್ಥ ನಿನ್ನ ಮನ್ಯಾಗ ಹೇಳ್ಬೇಕು ನೀ.
ಹ್ಞೂ
ಇವು ಆಜ ಸಂಕೊಂಡಿಲ್ಲ ತುಕಾಂಟಿ ಆಜ ಶಂಭು ವಿಶ್ವದ ಬೀಜ ಬಿತ್ತಿ ಹೋಗ್ಯಲ್ಲ ಎಲ್ಲ ಕಡೆ ನೀವು ಮಜಾ ಏನು ಮಾಡೋದು ಹೇಳ್ರಿ.
ಹೊಸ ಪಾಸ. ಇದ್ದದ್ದ ಕರೆ ಐತಿ.
ವಿಕರ್ದಾಗಿದೆ ಎಲ್ಲ ಇವೆಲ್ಲ ಜಗಳಗಳು ಎಂತಿಂತಾವ್ ಹೇಳ್ರಿ.
ಹ್ಞೂ
ಭಾಳ ಇಲ್ಲ, ಹತ್ತು ವರ್ಷ ಹೆಚ್ಚು ಕಡೆ ಹೋಗಿಲ್ಲ ಆಯ್ತು ಒಂದು ತಿಂಗಳು ಕಡೆಗೆ ಮುಕ್ತಾಯ ಕರ್ಸಿದ್ರ ಆಕಿನ. ಇನ್ನ ಇವು ಎಲ್ಲ ಬಗೆಹರಿದಿಲ್ಲ ಅಂದ್ರೆ ಇದನ್ನು ತಿಳಿದಿದ್ರು ಇಲ್ಲ ಯಾವಲ್ಲ.
ಹೌದು.
ತಿಳ್ಕೊಂಡಿಲ್ಲ ಅವ್ರು. ತಿಳಿದ್ರೆ ಯಾಕಂತ
ಇವು ನಾಲ್ಕು ಆಶ್ರಮಗಳು ಎಲ್ಲಿದಾವ ನೋಡಿ ಹೇಳ್ರಿ.
ಎಲ್ಲ ಇಲ್ಲ.
ಅವ್ರು ಹೇಳ್ತಾರೆ ವ್ಯವಹಾರಕ್ಕಾಗಿ ಮಾಡಿದ್ವು,
ವ್ಯವಹಾರಕ್ಕೆ ವ್ಯವಹಾರಿಕ ಸಲುವಾಗಿ.
ಹೌದು,
ಕರ್ಮಾನುಷ್ಠಾನಕ್ಕೆ ಮಾಡ್ಕೊಂಡಿವಿ ನಾವು. ಆದರೆ ವಿಚಾರ ಮಾಡ್ರೆ ಸಿದ್ಧ ಆಗ್ತಾವ ನಾವು?
ಆಗುದಿಲ್ಲ.
ಆಗುದಿಲ್ಲ ನಾಲ್ಕು ಆಶ್ರಮಗಳು. ಮತ್ತು ಆಶ್ರಮ ಸಂಬಂಧ ಯಾಕೆ ನಾವು ಬಡ್ದಾಡ್ಬೇಕು? ಆಶ್ರಮ ಸಂಬಂಧ ಯಾಕೆ ಬಡ್ದಾಡ್ಬೇಕು? ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ, ನಾಲ್ಕು ಆಶ್ರಮಗಳು ಭಿನ್ನ ಭಿನ್ನವಾಗಿ ಅನುಷ್ಠಾನ ಹಾಂ ಕರ್ಮಾನುಸಾರವಾಗಿ ಹೇಳಿದ ಮಾತಿದ್ದು.
ತಿಳಿದ ಅಷ್ಟ ಐತೆ ಹೇಳ್ರಿ. ಹ್ಞೂ
ಇದಾದರೂ ಮನುಷ್ಯ ಮಾತ್ರದಲ್ಲಿ ಸಂಭವಿಸ ಸಂಭವಿಸಲಾರದು.
ಹ್ಞೂ
ಮನುಷ್ಯನಲ್ಲೇ ಸಂಭವಿಸುವುದಿಲ್ಲ ಇದು. ಮತ್ತೆ ಇನ್ನು ಆತ್ಮನಲ್ಲಿ ಹೆಂಗೆ ಸಂಭವಿಸ್ತೈತಿ ಇದು?
ಹೌದು ಹೌದು.
ವಿಚಾರ ಮಾಡಿ ನೋಡಿದ್ರೆ. ಆದ್ದರಿಂದ ಆಶ್ರಮ ನಾನಲ್ಲ, ಇವು ನಾನು ಅಲ್ಲ. ಕಿಂತು ಆಶ್ರಮಗಳು ಸ್ಥೂಲ ದೇಹದಲ್ಲಿ ಆರೋಪಿತವಿರುತ್ತವೆ.
ಹ್ಞೂ
ಸ್ಥೂಲ ದೇಹದಲ್ಲಿ ಆರೋಪ ಮಾಡಿ ಹೇಳಿದ ಮಾತಿದೆ.
ಹ್ಮ್.
ಆದ್ರೆ ನೀವು ಯಾವುದು ಖರೆ ಕತ್ತಲಕ್ಕೆ ಹೋದ್ರೆ ಸಿದ್ಧ ಆಗುವುದಿಲ್ಲ. ಹ್ಮ್ ಆತ್ಮ ಒಂದೇ ಸಿದ್ಧ ಆಗುವುದಿಲ್ಲ ಖರೆ ಕತ್ತಲಕ್ಕೆ ಹೋದ್ರೆ.
ಹ್ಞೂ
ಇನ್ನ ಸ್ಥೂಲ ದೇಹ ಒಂದು ಸಿದ್ಧ ಆಗ್ತೈತೆ ಅದು. ಯಾಕೆ ಅನೇಕ ದೇಹ ಮೊದಲು ಕೂಡ ಬಂದೈತೆ ಆತ್ಮ. ಲಿಂಗದೇಹ ಇವುಗಳನ್ನು ತಿಳಿಯುವ ನಾನು ಘಟದೃಷ್ಟನಂತೆ ಭಿನ್ನ ನಿರುತ್ತೇನೆ. ಗಟ್ಟಿ ತಿಳ್ಕೊ ಇದನ್ನು.
ಹ್ಞೂ
ಯಾಕೆ ಇದು ನಾನು ನೋಡ್ತಾನ, ಇದನ್ನು ನಾನು ನೋಡ್ತಾನ ಅಂದಮೇಲೆ ಇದು ನಾನಲ್ಲ, ನಾನು ನೋಡುವ ಇದು ಅರ್ಸ್ಕೊತತಿ, ನಾ ಅರಿತನ.
ಹ್ಞೂ
ಯಾವ್ದು ಅರ್ಸ್ಕೊತೈತೋ ಅದು ಮಿಥ್ಯೆ ಆಯ್ತು. ಮತ್ತು ಇವು ಜಾತಿಗಳು ಅರ್ಸ್ಕೊತಾವಿಲ್ಲ, ನಮಗೆ ಮಿಥ್ಯೆ ಅದಾವಿಲ್ಲ ಅವು.
ಹ್ಞೂ ಹ್ಞೂ
ಇವುಗಳ ತಿಳಿಯುವ ನಾನು ಘಟದ್ರಷ್ಟ ಪುರುಷನಂತೆ ಭಿನ್ನ ಇರ್ತೇನೆ. ಈ ರೀತಿ ಆಶ್ರಮ ನಾನಲ್ಲ, ಇವು ನನ್ನ ಅಲ್ಲವೆಂದು ತಿಳಿಯತಕ್ಕದ್ದು.
ಹೌದು.
ಈ ಆಶ್ರಮಗಳು ನಾನಲ್ಲ, ನಂದು ಅಲ್ಲ, ಅಭಿಮಾನ ಬಿಡ್ಬೇಕು.
ಹ್ಞೂ
ಅಭಿಮಾನ ಬಿಡೋದನ್ನ ಕೆಲಸ ಆಗೋದಿಲ್ಲ. ಅಭಿಮಾನ ಬಿಡೋದನ್ನು ಸರಳ ಇಲ್ಲ. ಈಗ ಸಾಲ ನಾಲ್ಕು ಮಂದಿ ಕೂತಿರ್ತಾರೆ, ಕೆಳಗೂ ಕೂತಾರೆ, ಮ್ಯಾಗೂ ಕೂತಾರೆ. ನಾವು ಹಾದೆವು, ನಾವೆಲ್ಲ ಕುರ್ಚಿರೆ ಖಾಲಿ ಇಲ್ಲ, ಒಂದು ದಾಂಡಿಗೆತ್ತು ಕುರ್ಚಿ ಖಾಲಿ. ನಾವು ಹೋಗಿ ಕೂತೀವಿ, ಹೊಟ್ಟೆ ಖಾರ ಕಳಿಸ್ತೈತೆ ನಮಗೆ.
ಹ್ಮ್.
ಯಾಕೆ ನಾ ಸನ್ಯಾಸಿ ಬಂದೆ, ಇವ್ರು ಕುಡ್ಲಿಲ್ಲ ಜಾಗ ಅನಿಸ್ತೈತಿಲ್ಲ.
ಹೌದು
ಹ್ಞೂ ಅದು ಹೋಗ್ಬೇಕು, ಅದು ಹೋಗ್ಬೇಕು.
ಹೌದು.
ಏನ ಸ್ಟೇಜ್ ಮೇಲೆ ನಾವು ಕೂತಿರ್ತೇವೆ, ಏನೋ ಮರವಿಯಿಂದ ನಮ್ಮ ಹೂವಿನ ಹಾರ ಹಾಕೋದು ಬಿಟ್ರು, ಹೌದಲ್ಲ?
ಎಸ್. ಹ್ಞೂ
ಬಿಟ್ರೆ ನಾವು ಆನಂದ ಪಡಿಬೇಕು, ಏನು ದುಃಖ ಪಡಿಬೇಕು ಅಲ್ಲಿ?
ಆನಂದ ಪಿಡಿಬೇಕು.
ಆನಂದ್.
ಮತ್ತು ಮೊನ್ನೆ ಏನಾಯ್ತು ಈಶ್ವರನ ಮಾಡಿದಾಗ
ಹ್ಞೂ ಹೌದು.
ರಾಮಾನಂದ.
ಕಾರ್ ಗಾಡಿ ಹೋಗ್ಬಿಡ್ತು.
ರಾಮಾನಂದ.
ಇನ್ನ ಹೇಳೋದು ನಡೆದೈತ್ರಿ. ಹೂವಿನ ಹಾರ ಹಾಕೋಗನ ಎದ್ದು ಹೋಗ್ಬಿಟ್ಟ, ಮುಗೀತು. ಹೂವಿನ ಹಾರ ಹಾಕೋದು ಎದ್ದು ಹೋಗೇ ಬಿಟ್ಟ. ಹೋಗಿ ಗಾಡಿದಾಗ ಕೂತ ಅಳಾಕೈದ್ದ.
ಅದೇ.
ಎರ್ನಾಡ್ ರಾಮಾನಂದ.
ಹೇಳ್ಬೇಡ.
ಅದು ತುಂಬ್ಕೋತದೈತಿ ಎಲ್ಲ ಭಾಳ ಮಾತಾಡೋದು.
ಹಾಂ, ಯಾಕಂತಂದ್ರಲ್ಲ ಗದ್ಯಾಗ ನಾನು ಹೋಗಿ ಯಾಕೆ ಹಿಂಗೆ ಯಾಕೆ ಅಳಾಕತ್ತಿದೆ ನಾನು ಅಪಮಾನ ಅಪಮಾನ ಮತ್ತು ಅಭಿಮಾನ ಅಪಮಾನ ಮಾಡ್ತು, ಜನ ಅಪಮಾನ ಆಗೈತು.
ಶಾಣೆ.
ಆಗಿಲ್ಲ, ಅಭಿಮಾನನ ಅಪಮಾನ ಮಾಡಿ.
ಅಭಿಮಾನ.
ಅವ್ರ ಹೆಸರು ಹೇಳಂಗಿಲ್ಲ, ಅಭಿಮಾನ ಅಪಮಾನ ಮಾಡ್ತದೆ ನಮ್ಮನ್ನು. ಅದ್ರಾಗ ನಾವು ಹೆಸರು ಆಗ್ಬೇಕಾಗಿತ್ತು ಇಟ್ಟ.
ಹೌದು.
ಇಲ್ಲ ಮರವಿಂದ ಬಿಟ್ರಿ ಅಂತಪ್ಪ ನಮಗೊಂದು.
ಹೌದು ಹೌದು.
ನಾ ಕೆಂಪು ಅರ್ಬಿ ಹಾಕಿ ನನ್ಗೆ ಯಾಕೆ ಹಾಕ್ಲಿಲ್ಲ, ಬಿಳಿ ಅರ್ಬಿ ಹಾಕಿ ನಂಗೆ ಹಾಕ್ಲಿಲ್ಲ. ಇದು ಅಭಿಮಾನ ಕಾಡ್ತೈತಿ. ಈ ಅಭಿಮಾನ ತೆಗಿಲಕತ್ಯಾರ ಇವರು.
ಹೌದು.
ನಾವು ಸನ್ಯಾಸಿ, ಅವ್ರು ಹೆಚ್ಚಿನವರು, ನಾವು ಕಮ್ಮಿನವರು. ಎಷ್ಟೋ ಮಂದಿ ಜಾಗ ಇರ್ಲಕ್ಕಾಗಿ ನಾವು ಎಷ್ಟೋ ಹುಡುಗರು ಕರ್ಕೊಂಡ್ ಮಕ್ಕೊಂಡಿದ್ವಿ ಮಗಲಾಕ. ಜಾಗ ಇರ್ಲಿಕ್ಕ ಮತ್ತೆ ಏನು ಬಾರ ತಮ್ಮ ಮಕ್ಕಳು ಬಾಯ್ತು ಕೂಡ.
ಇದ್ರಾಗ ನಿಮ್ಮ ಹಂತ್ಯಾಕ ಮಲ್ಕೊಂಡಿನ ನಾನ. ಹ್ಞೂ ಇದ್ರಾಗ ಅವರ ಮುಂಚಾದಾಗ ರೀ.
ಹ್ಞೂ ಯಾಕಂತಂದ್ರೆ ಮತ್ತೆ ಪ್ರಸಂಗ ಬರ್ತಾವಲ್ಲ ಹಂಗೆ.
ಹ್ಞೂ. ಹೌದು ಹೌದು.
ಪ್ರಸಂಗ ಬಂದಾಗ ನಾವು ಹೋಗ್ಬೇಕು. ಇಲ್ಲ ನಾವು ಸನ್ಯಾಸಿ ಅವ್ರು ಗೃಹಸ್ಥರು, ಅವ್ರು ಯಾಕ ಇವ್ರು ಯಾಕಂತಂದ್ರೆ ಹೆಂಗೆ? ಹ್ಞೂ ಹಿಂಗೆಲ್ಲ ಬರ್ತಾವಿಲ್ಲ.
ಬರ್ತಾವೆ ಬರ್ತಾವೆ.
ಹೋಗಿ ಹೆಣ್ಮಗಳು ಜಗಳ ತಗದ್ಲ, ಆ ಕೆಂಪು ಅರ್ಬಿ ಹಾಕಿದ ಸೀರೆ ಕುಡ್ಸ್ಕೊಂಡು ತೊಗೊಂಬಂದ್ಲ. ಏ ತಿಳಿತೈತಿ ನಿನಗೆ, ಎರಡು ಕುಡ್ಸ್ಕೊಂಡು ತೊಗೊಂಬರ್ತಿಲ್ಲ ಮನುಷ್ಯ ಏನದಿ ಅನ್ಲಕ್ಕೆ ಹೆಣ್ಮಗಳು. ಆಕೆ ಹೆಸ್ರು ಹೇಳಂಗಿಲ್ಲ ಮತ್ತೆ. ಆಕೆ ಏನಂದ್ ಉಳ್ಕಿದಕ್ಕೆ ತಂದಕ್ಕೆ, ನೀ ಸನ್ಯಾಸಿ ಆದ್ರೆ ನಿನ್ನ ನಾನು ಬಸಿದು ಬಿಟ್ಟಿರ್ತೇನೆ ಅಂದ್ಬಿಟ್ಲ.
ಹ್ಞೂ ಏನು.
ಎಲ್ಲೆಲ್ಲಿ ಬರ್ತಾವ ನೋಡಿ ಜಗಳಗಳು. ಅಂದ್ರೆ ನಾವು ಯಾವ ಥರ ಆಗ್ಬೇಕಂತ ನಮಗೂ ಬರ್ತಾವಿಂಗ, ಇದ್ರೊಳಗೆ ನಾವು ಎಚ್ಚರ ಆಗ್ಬೇಕಾಯ್ತಿ. ಚಂದ್ರೋದಯ ತಿಳಿದೀವಿ ಅಂತಂದ್ರೆ ನಾವು ಎಚ್ಚರ ಇರ್ತೀವಿ ನಾವು.
ಹೌದು.
ಹ್ಞೂ ಏನಪ್ಪ ಅದೆಲ್ಲ ಬಣ್ಣದ ಧರ್ಮ ಹೊರತಾಗಿ ಯಥಾರ್ಥ ಆತ್ಮ ಧರ್ಮ ಅಲ್ಲ ಅವು.
ಹ್ಞೂ.
ಇವೆಲ್ಲ ಬಣ್ಣದಲ್ಲ.
ಹೌದು ಹೌದು.
ಮತ್ತೆ ಯಾಕೆ ಮಾಡ್ರ ಅಂತಂದ್ರೆ ಕಜ ಹಂಗ ಆದ್ರೆ ಕೊಡ್ತಾರೆ, ಕೆಂಪು ಅರ್ಬಿ ಕಜ ಕೊಡ್ತಾರೆ, ಒಂದು ಮಾನ್ ಕೊಡ್ತಾರೆ.
ಕೊಡಂಗಿಲ್ಲ. ಹೌದು.
ಅದಕ್ಕಾಗಿ ಮಾಡಿದ ಹೊರತಾಗಿ ಅವು ಸತ್ಯ ಅಲ್ಲ ಅಂತ ಇಷ್ಟ. ನಾಲ್ಕು ಆಶ್ರಮಗಳು ಸತ್ಯ ಅಲ್ಲ.
ಹ್ಞೂ.
ಆಶ್ರಮವು ನಾನಲ್ಲ, ಇವು ನಲ್ಲವೆಂದು ತಿಳಿಯತಕ್ಕದ್ದು.
ಹ್ಞೂ. ಹ್ಞೂ.
ಇದು ತಿಳ್ಕೊಂಡು ಬಿಟ್ರೆ ಅಭಿಮಾನ ಹೋಗ್ಬಿಡ್ತಿಲ್ಲ.
ಹೌದು.
ಇದ್ರ ಮೇಲೆ ಅಭಿಮಾನ ಕಳ್ಕೊತೀವಿ ನಾವು. ಅಭಿಮಾನ ತಕ್ಕೊಳ್ಳೋ ಸಂಬಂಧ ಇದು ಎಲ್ಲ.
ಹೌದು.
ವರ್ಣ ಅಂದರೆ ಬಣ್ಣಗಳು ನಾನಲ್ಲ ಅನ್ನೋದು ಹೆಂಗೆ ತಿಳಿಬೇಕು? ಗೌರವ ಅಂದ್ರೆ ಹಳದಿ ಮಿಶ್ರ, ಶ್ಯಾಮ ರಕ್ತ, ಪೀತ ಎಂಬ ವರ್ಣಗಳು ಇರ್ತವೆ.
ಹ್ಞೂ.
ವರ್ಣಗಳು ಸ್ಥೂಲ ಶರೀರದಲ್ಲೇ ಪ್ರತ್ಯಕ್ಷ ಕಂಡು ಬರುತ್ತವೆ.
ಹ್ಞೂ. ಹ್ಞೂ. ಹ್ಞೂ.
ಇವು ನಾ ಕೆಂಪದನು, ನಾ ಕರ್ಗದನು, ನಾ ಕಪ್ಪದನು, ಎಲ್ಲ ಸ್ಥೂಲ ದೇಹ ಧರ್ಮ ಅಲ್ಲ ಇವು.
ಹೌದು.
ಏನು ಆತ್ಮಧರ್ಮ, ಏನು ಲಿಂಗದೇಹ ಧರ್ಮ ಅಲ್ಲಿ ಅವು ಸ್ಥೂಲ ದೇಹ ಧರ್ಮಗಳು ಇವೆಲ್ಲ.
ಏ ಅಲ್ಲ. ಹ್ಞೂ. ಸ್ಥೂಲ ದೇಹದ್ದು. ಹ್ಞೂ ಮಿಥ್ಯೆ ಆಯಿತು.
ಸ್ಥೂಲ ದೇಹನ ನಾನು ಅಲ್ಲ ಅಂದ್ಮೇಲೆ ಮತ್ತೆ ನಾನು ಹೆಂಗಾಗ್ತಾವ?
ಹೌದು.
ವರ್ಣಗಳು ನಾನಲ್ಲ, ಇವು ನನ್ನೂ ಅಲ್ಲ, ಕಿಂತು ವರ್ಣಗಳು ಸ್ಥೂಲ ದೇಹ ಧರ್ಮ ಎನಿಸುತ್ತವೆ.
ಹ್ಞೂ.
ಈ ವರ್ಣಗಳನ್ನು ತಿಳಿಯುವ ನಾನು ಘಟದ್ರಷ್ಟ ಪುರುಷನಂತೆ ಭಿನ್ನ ಇರುತ್ತೇನೆ.
ಹ್ಞೂ.
ಈ ರೀತಿ ವರ್ಣ ನಾನಲ್ಲ, ಇವು ನಾನು ಎಲ್ಲ ತಿಳಿಯತಕ್ಕದ್ದು. ಇನ್ನ ಸ್ಥೂಲ ದೇಹದಂಡದೆಲ್ಲ
ಹ್ಞೂ.
ಸಂಬಂಧ ನಾನಲ್ಲ, ನನ್ನ ಹೆಂಗೆ ತಿಳಿಬೇಕು? ಪಿತಾ ಪುತ್ರ ಸಮ ಇವು ಇವು ಅಭಿಮಾನ ಕಾಣ್ತಾವ ಮತ್ತೆ.
ಹೌದು ಹೌದು.
ಹ್ಮ್ ಇವು ಅಭಿಮಾನ ಕಾಣ್ತಾವ.
ಹ್ಞೂ.
ಏ ನೀ ಶಿಷ್ಯ ತಿಳ್ಕೊಂಡ್ರು ನಾ ಗುರು ನೋಡಿ, ಇವು ನಾ ಗುರು ಅಂದ್ರೆ ನೀ ಗುರುನ ಆಗಿಲ್ಲ, ನಾ
ಹೌದು ಹೌದು.
ಪಕ್ಕ ತಿಳ್ಕೊಬೇಕು ನಾವು.
ಹೌದು.
ಅವ್ನು ಶಿಷ್ಯ ನಾ ಗುರು ಅಂದ್ರೆ ನೀ ಗುರು ಆಗಿಲ್ಲ, ನಾ ನಿನ್ನ ಬಾಯಿ ಒಳಗೆ ಗುರು, ಹೌದಲ್ಲ?
ಹೌದು.
ಇಬ್ರು ಕೂಡ ಹೊಂಟಿದ್ರು ಗುರು ಶಿಷ್ಯ. ಯಪ್ಪ ಎಲ್ಲರೂ ವಿಶ್ರಾಂತಿ ಮಾಡಿ ಹೋಗೋಣ ನಡಿ ಅಂತ ಶಿಷ್ಯ. ಎಲ್ಲಿ ಮಾಡೋಣ ಮತ್ತೆ, ಎಲ್ಲಿ ನಾಳೆ ಇಲ್ಲ ಹೆಂಗೆ ಮಾಡೋಣ? ಯಪ್ಪ ಅಲ್ಲಿ ಒಂದು ಗಿಡದ ಗುಂಪತಿ ಅಲ್ಲಿ ಹೋಗೋಣ ಅಂತಂದ. ಗುರು ಒಂದಾದ ರಾಜರ್ದತಿ ಅಂದ. ಅಲ್ಲ ಸನ್ಯಾಸಿಯಾಗಿ ರಾಜರು ನಾನು ನಿಮ್ಗೆ ಹೋಗಿಲ್ಲ ತನ್ನ ಶಿಷ್ಯ. ಸನ್ಯಾಸಿಯಾಗಿ ನೀವು ರಾಜದ ಇದ್ರದ್ದು ಎದಕ್ಕೆ ಬೇಕಾಯ್ತಿ, ಹೋಗಿ ಮಕ್ಕಳು ನಡ್ರಿ ಅಲ್ಲಿ. ಅವೇನು ಮಾಡೋದು ರಾಜ ಬಂದ್ರೆ? ಇಬ್ರು ಕೂಡ ಹೋದ್ರೆ ನಾವು ಒಂದು ನಿನಗೆ ಎಚ್ಚರಿಕೆ ಕೊಡ್ತೀವಿ ನಾವು, ನೀ ಏನಾರೇ ಆಗ್ಲಕ್ಕೆ ಹೋದ್ರೆ ಕೆಡ್ತೀವಿ ನೋಡಂದ್ರೆ ಅವ್ರು.
ಹೌದು.
ಏನಾರೇ ಆಗ್ಲಕ್ಕೆ ಹೋದ್ರೆ ನೀನು ಲತ್ತಿ ತಿನ್ನಬೇಕಾಗ್ತೈತಿ, ಕೆಡ್ತಿ, ಹಂಗೈತೆ ನಿನ್ನಲ್ಲಿ ಕೇಳಿದ್ರು ಗುರುಗಳು. ಏ ನಾನು ನಿಮ್ಮ ಜೋಡಿನ ಆಗೀನಿ ಈಗ, ನಾ ಕಮ್ಮಿ ಹೇಳ್ತೀನ ನಿಮ್ಮ ಕೈ ನಿಮ್ಮ ಕೈ ಹೆಚ್ಚು ಕಲ್ತೀನಿ ನಾನು. ನಡಿಯತ್ ಕರ್ಕೊಂಡು ಹೋದ್ರ. ಕರ್ಕೊಂಡು ಹೋದ್ರೊಳಗೆ ಎಲ್ಲ ಕಾಟಗಳು ಹಾಕಿಬಿಟ್ಟಿದ್ರು ಒಂದು ಮಂತ್ರಿಗೆ ಒಂದು ರಾಜ್ಯಾಗ. ಗುರುಗಳಂದ್ರು ನೀ ಆ ಕಡೆ ಮಕ್ಕಳು, ನಾ ಈ ಕಡೆ ಮಕ್ಕೋತನಂದ್ರು. ಹೋಗಿ ಮಕ್ಕೊಂಡ್ರು. ಮತ್ತು ಅವ್ರು ಆರು ಪ್ರಚಾರಕ್ಕೆ ಬಂದ್ಬಿಟ್ರೆಲ್ಲ ರಾಜ ಕರ್ಕೊಂಡು ಬರುವಾಗ ಇಬ್ರು ಮಕ್ಕೊಂಡಾರ. ಶಿಷ್ಯನ ಪಲ್ಲಂಕ್ ಹೋದ್ರು, ಹಿಡಿದ್ರು. ಯಾರನ್ನೇ ಅಂದರು? ನಾ ಶಿಷ್ಯ ಅಂದ. ಕೊಟ್ಟರೆ ಎರಡು ಕಿವಿಗಾಡಿ ಕೊಟ್ಟರೆ ಎರಡು ಎಳ್ದು ಹೋಗಿದ್ರು ಅವನು. ಇವನ ಹತ್ತಿಗೆ ಬಂದ್ರು, ಬಿಳ್ಳೆ ಅವಂಗು ಅಂದವ ಶಿಷ್ಯ. ಹಾಂ ಅವನ ಕರ್ಕೊಂಬಂದ ನಾನು ಬಿಳ್ಳೆ ಅವಂಗೂ ಕಡ್ತ. ಓಕೆ ನೀ ಯಾರಂದ್ರೆ ಗಪ್ಪ, ನೀ ಯಾರಂದ್ರೆ ಗಪ್ಪ. ಅವ ಕೈನೇ ಹೊಡ್ದ ಹೋಗಿ ರಾಜ ಕೈ ಹಿಡ್ದ. ಅವನ ಯಾಕೆ ಬಿಡ್ತೀಯ, ಹುಚ್ಚೈತೆ ಅದು, ಹೋಗ್ಬಿಡ. ದಕ್ಕ ಹೆತ್ತಲ್ಲ ಬಂದು ಗುರು ಲತ್ತಿ ತಿಂದು ಬಂತು ಶಿಷ್ಯ. ಯಾಕ ಶಿಷ್ಯ ನಾ ಅಂದ್ರೆ ಲತ್ತಿ ತಿತ್ತ, ಮತ್ತು ಗುರು ನಾ ಅಂದ್ರೆ ಬಿಟ್ಟಿತ್ತ ಇದು?
ಹೌದು ಹೌದು, ಬಿಡ್ತೀವಿ.
ಗುರು ನಾ ಅಂದ್ರೆ ಬಿಡ್ತತೆ.
ಹ್ಞೂ.
ಹಾ ಅಂದಮೇಲೆ ಪಿತಾಪುತ್ರ ಗುರು ಶಿಷ್ಯ, ಸ್ತ್ರೀಪುತ್ರ ಸ್ವಾಮಿ ಸೇವಕ ಇತ್ಯಾದಿ ಸಂಬಂಧಗಳು ಸ್ಥೂಲ ದೇಹದಲ್ಲಿ ಪರಸ್ಪರ ಪ್ರಸಿದ್ಧ ಮಿಥ್ಯವೆಂದು ತಿಳಿಯುತ್ತದೆ.
ನಿತ್ಯ. ಹ್ಞೂ.
ಇಲ್ಲೇ ಮಿಥ್ಯೆ ತಿಳಿತೈತಿವೆಲ್ಲ, ಅವೇನ್ ಕರೆ ಆಗ್ತಾವು?
ಹೌದು.
ವಿಚಾರದಿಂದ ಅವುಗಳ ಸಿದ್ಧಿ ಆಗಲರಿಯದು. ವಿಚಾರ ಮಾಡಿದ್ರೆ ಸಿದ್ಧಿ ಆಗ್ತೈತೆ ಅನ್ನೋದು, ವಿಚಾರ ಮಾಡಿದ್ರೆ ಸಿದ್ಧಿ ಆಗುವುದಿಲ್ಲ ಅದು.
ಹ್ಞೂ
ನಾನು ಸ್ಥೂಲ ದೇಹಕ್ಕೆ ಭಿನ್ನನಾಗಿ ಅಸಂಗ ನಿರ್ತನೆಂದು ತಿಳಿಯತಕ್ಕದ್ದು. ನಾ ಸ್ಥೂಲ ದೇಹಕ್ಕೆ ಭಿನ್ನದನ್ನ, ಅಸಂಗದನ್ನ, ನನಗೆ ಯಾವ ಸಂಘ ಇಲ್ಲ, ಆತ್ಮಗೆ ಯಾವ ಸಂಗತಿ, ನಿರಾಕಾರ ವಸ್ತುಗೆ ಯಾವ ಸಂಗತಿ?
ಹ್ಞೂ ಹೌದು.
ಆಕಾರ ಇದ್ರೆ ಸಂಘ, ನಿರಾಕಾರ ವಸ್ತು ಹೆಂಗೆ ಸಂಘ ಇರ್ತೈತಿ?
ಹ್ಞೂ ಹೌದು.
ಅಂದಮೇಲೆ ಈ ಸಂಬಂಧಗಳು ನಾನಲ್ಲ, ಇವು ನಾನು ಅಲ್ಲ. ಹ್ಞೂ ಯಾಕಂದ್ರೆ ಸಂಬಂಧಗಳು ಕಳ್ಕೊಳ್ಳೋಷ್ಟು ಹಗರಿಲ್ಲ.
ಹೌದು.
ನಾ ಗುರು ಏನು ಬಾಹು ಅಲ್ಲಿ ದೌಡದ, ಅವ್ನ ಶಿಷ್ಯ ನಾ ಗುರು, ಅವ್ನು ಹೇಳ್ದ ನಾ ಹೇಳ್ದ ಅವ್ನು ಕೇಳ್ಬೇಕು ತೋ ಏನು ಮಾಡ್ಬೇಕು ಹೇಳಿ. ಅದು ಸರಳಿಲ್ಲ. ಗುರು ಕಸ ಹೊಡ್ಲತ್ತಿದ್ದ, ಶಿಷ್ಯ ಮೇಲೆ ಪಲ್ಲಂಗ ಮೇಲೆ ಕೂತಿದ್ದ. ಇಬ್ರು ಗಂಡ ಹೆಂಡತಿ ಬಂದು ನಮಸ್ಕಾರ ಮಾಡ್ರಿ, ಯಪ್ಪ ನಮ್ಗೆ ಹುಡುಗರು ಇಲ್ಲ ಮಕ್ಕಳಿಲ್ಲ ನಾವು. ಅವಾಗ ಗುರುಗಳಂದ್ರು ಮತ್ತು ನೋಡ್ತಂಗಪ್ಪ ಅಂದ್ರು. ಅವ್ರು ನೋಡಿ ಕಣ್ಣು ಮುಚ್ಚ್ರ, ಮತ್ತೆ ಕಣ್ಣು ತೆಗೆದ್ರ, ನಿನ್ನ ಜನ್ಮದಾಗ ಮಕ್ಕಳಿಲ್ಲ ಅಂದ್ಬಿಟ್ರ ಅವ್ನು. ನಿನ್ನ ಜನ್ಮದಾಗ ಮಕ್ಕಳಿಲ್ಲ, ಎಲ್ಲಿ ಕುಡ್ಲ ಹೋಗಂದ್ರ.
ಹೌದು.
ಅವ್ ಕೆಟ್ಟ ಅನಿಸ್ತದೆ, ಅಳ್ಕೋತ ನಡೆದ್ರ. ಅವ್ನು ಕಸ ಹೊಡಿ, ಅವ ಯಾಕೆ ಅಳತ್ತೀರಿ ನಾವು ಹಿಂಗೆ ಗುರುಗಳು ಹೇಳ್ಯಾರು, ಗುರುಗಳು ಹೇಳ್ಯಾರ ಮಕ್ಕಳಿಲ್ಲತ್ತ, ನಿನ್ನ ಜನ್ಮದಾಗ ಇಲ್ಲತ್ತಂದಾರ ಅಂದ್ಮೇಲೆ ನಮ್ದೆಲ್ಲ ವ್ಯರ್ಥ ಆತ್ಲ. ಮುಂದಿನ ವರ್ಷ ಇಲ್ಲೇ ಮಗನ ಎತ್ಕೊಂಡ್ಬರ್ತಾರೆ ಹೋಗ್ರಿ ಅಂದ್ಬಿಟ್ಟ ಅವ.
ಹ್ಞೂ ಶಿಷ್ಯ.
ಕಸಾವಡಿ ಶಿಷ್ಯ ಮುಂದಿನ ವರ್ಷ ಎಲ್ಲ ನಾನು ಎತ್ಕೊಂಡು ಬರ್ತೀರಿ ಹೋಗ್ರಿ.
ಹೌದು.
ಮುಂದೆ ವರ್ಷ ಆದ್ಮೇಲೆ ಹುಡುಗನ ಎತ್ಕೊಂಬಂದ್ರ ಅವ್ರು. ಬಂದು ಅವ್ನ ಶಿಷ್ಯಾಗ ಕಸಾವಡಿ ಅವ್ನು ಸುಮ್ ಕೂತ ಬಂದು ಗುರುಗಳು ನಮಸ್ಕಾರ ಮಾಡ್ರಿ, ಹುಡುಗ ಯಾರ್ದಂದ್ರು ನಂದ ಅಂದವ. ನೀನು ಹಣೆ ಬಾರ್ದಾಗ ಯಾ ಇದಿಲ್ಲ ಮತ್ತೆ ಹೆಂಗೆ ಬರ್ತು ಕೂಸು? ನಿಮ್ಮ ಶಿಷ್ಯ ಕೊಟ್ಟ ನೋಡ್ರಿ, ಕಸಾವಡಿ ಶಿಷ್ಯ ಕೊಟ್ಟ ನಾವು ಕೂಸಿನ. ಹಾಂ, ಅವ ಅಂದ ನಾನು ಸತ್ತಾನ ಎಲ್ಲ ತಕೊಂಡ್ಬಿಟ್ಟಲ್ಲಪ್ಪ ಅವ, ಸೇವೆ ಮಾಡಿ ಅವನ ಗುರು ನಾನು ಶಿಷ್ಯ ಆಗೀನಿ ಈಗ ನೋಡ, ನಾ ಗುರು ಅವನ ಶಿಷ್ಯ ಅಂತ ನಾ ತಿಳ್ಕೊಂಡಿನಿ, ನನಗೆ ಒಂದು ಹೆಜ್ಜೆ ಮುಂದೆ ಹೋದ್ಲ, ಭಾಳ ಆನಂದ ಆತು ಗುರುವಿಗೆ. ನನಗೆ ನಿಗಲ್ ಕೆಲಸ ಮಾಡಿದ ಮತ್ತೆ ಎಷ್ಟು ಆನಂದ.
ಹೌದು.
ಯಾವಾಗಲ ಶಿಷ್ಯರು ಮುಂದೆ ಹೋದ್ರೆ ನಮ್ಗೆ ಆನಂದ, ಹೌದಲ್ರಿ? ಅವ್ರು ಹೇಳಕ್ ಹೋಗ್ತಾರಂದ್ರೆ ನಮ್ಗೆ ಆನಂದ ಹೌದಲ್ಲ?
ಹೌದು.
ಯಾಕಂದ್ರೆ ನಮ್ಮ ಹೆಸರು ತರ್ತಾರೆ.
ಹೌದು.
ನೀ ಎಲ್ಲಿದೆ ಅಂದ್ರೆ ಮತ್ತೆ ಹೆಸರು ಹೇಳಬೇಕಲ್ಲ.
ಹೌದು.
ಹ್ಞೂ ಹೇಳಲ್ದವ್ರು ಹೋದಾರ ಬಿಡ, ಬೇರೆ ಊರ ಹೆಸರು ಹೇಳ್ತಾರ ಅವು ಅದಾವ ಜಗತ್ತಿನಾಗ.
ಹ್ಞೂ
ಹಾಂ, ತಿನ್ನೋದು ಇಲ್ಲಿ, ಹೇಳೋದು ಅಲ್ಲಿ, ಅಭ್ಯಾಸ ಮಾಡೋದು ಇಲ್ಲಿ, ಹೆಸರು ಹೇಳೋದು ಮತ್ತೆ ಬೇರೆ. ಇವು ಅದಾವ ಜಗತ್ತಿನಾಗ ಇರಲಿ. ಆದರೂ ಎಷ್ಟಾದ್ರೂ ನಮ್ದು ಕೀರ್ತಿ ಬರ್ತೈತಿಲ್ಲ, ಬರ್ತೈತಿಲ್ಲ ಕೀರ್ತಿ ಬರ್ತೈತಿ.
ಹೌದು.
ಅಂದಮೇಲೆ ಶಿಷ್ಯರ ಹೆಚ್ಚಿನವ್ರು ಹೊರತಾಗಿ ಗುರುಗಳು ಹೆಚ್ಚಿನವ್ರಲ್ಲ ನಮ್ಮ ದೃಷ್ಟಿ ಒಳಗೆ. ಯಾಕ ಗುರುವಿನ ಹೆಸರು ತರವಳ ಶಿಷ್ಯ ಅಲ್ಲ, ಗುರುವಿನ ನಾಮಗಳನ್ನ ತರವನ ಅಲ್ಲಿ ಹೇಳಿದ್ರೆ ಮತ್ತೆ ಮಂದಿ ಬರ್ತೈತಿಲ್ಲ ಹೆಚ್ಚು.
ಹೌದು. ಹೌದು.
ಗುರುಗಳ ಮೇಲೆ ಅಭಿಮಾನ ಮಾಡ್ತಾರಲ್ಲ ಅವ್ರು. ಮತ್ತೆ ಗುರುಗಳದನ್ನ ಹೆಸರು ಹೇಳಿಕತ್ತ ಅಭಿಮಾನ ಯಾರ ಮೇಲೆ ಮಾಡ್ಬೇಕು ಅವ್ರು?
ಭಾಳ ಮಂದಿ ಇರ್ತಾರೆ ಇವರು. ನಾ ಎಲ್ಲಿ ಕಲ್ತೀನಿ? ನಾನು ಸ್ವತಃ ಕಲ್ತೀನಿ ರೀ, ಯಾವ ಗುರುಗಳಿಲ್ಲ ನೋಡಿ. ಏನು ಇಂಥವ್ರು ಅದಾರ ಜಗತ್ತಿನಾಗ ಇರಲಿ. ಆದ್ರೆ ಇವೆಲ್ಲ ಸಂಬಂಧಗಳು ಹೋಗ್ಬೇಕು ಅಂತ ಒಳಗೆ ನಮ್ಮೊಳಗೆ ಹೋಗ್ಬೇಕು.
ಹಾಂ.
ಕಡೆಕ್ನವ್ರು ಅಲ್ಲಿ ಅವರು ಬೇಕಾದಲ್ಲಿ, ಆದ್ರೆ ನಮ್ಮೊಳಗಿನೂ ಹೋಗ್ಬೇಕು ಅವು. ಸ್ಥೂಲ ದೇಹದ ಅಸಂಗ ಇರ್ತಾನೆ, ಆತ್ಮ ಅಸಂಗದಾನ.
ಹ್ಞೂ.
ಈ ಸಂಬಂಧಗಳು ನಾನಲ್ಲ, ಇವು ನಾನು ಅಲ್ಲ. ಕಿಂತು ಈ ಸಂಬಂಧಗಳು ಸ್ಥೂಲ ದೇಹದಲ್ಲಿ ಆರೋಪಿತವಾಗಿರ್ತವೆ.
ಹ್ಞೂ.
ಈ ಸಂಬಂಧಗಳನ್ನು ತಿಳಿಯುವ ನಾನು ಘಟದ್ರಷ್ಟ ಪುರುಷನಂತೆ ಭಿನ್ನ ನಿರುತ್ತೇನೆ.
ಹ್ಞೂ.
ಈ ರೀತಿ ಸಂಬಂಧ ನಾನಲ್ಲ, ನಾನು ಅಲ್ಲ ಅಂತ ತಿಳಿಬೇಕು. ಇನ್ನು ಪರಿಣಾಮ ನಾನಲ್ಲ ಅನ್ನೋದು ಹೆಂಗೆ ತಿಳಿಬೇಕು? ಅದು ಮತ್ತೆ ಮುಂದೆ. ಜಯ ಮಂಗಲಂ, ಜಯ ನಮ ಪಾರ್ವತಿ.
ಸದ್ಗುರುನಾಥ ಮಹಾರಾಜ್ ಕಿ ಜೈ.
ಬಂದ್ ಮಾಡ.